ಅಲ್ಲ ಕಣಂಟಿ, ನೀವು ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದೀರಿ ಕಣಂಟಿ. ನಿಮ್ನ ಏನೋ ಅನ್ಕೊಬಿಟ್ಟಿದ್ದೆ ನಾನು. ತಂದಾಗ ತಮಾಷೆ ನೋಡೋದ ಹೊಸ ಬುದ್ಧಿ ಕಮ್ಮಿ ಮಾಡಿ ನೀವು. ಅಲ್ಲ, ಮನೆಗೆ ಬನ್ನಿ ಬರ್ಬೇಡಿ ಅನ್ನಕ್ಕಿಲ್ಲ, ಒಬ್ರು ಮನೆಗೆ ಒಬ್ರು ಹೋಗ್ದಂಗಿರಕ್ಕಿಲ್ಲ. ಅದಕ್ಕೆ ಈ ಥರ ಪಿಟಿಂಗ್ ಇಡೋದನ್ನ ಹೊಸಿ ಕಮ್ಮಿ ಮಾಡಿ.
ಏನ್ಲೇ, ಏನಾಗ ಮಾತಾಡ್ತಾ ಇದೀಯ ನೀನು? ಏನಿಂದು ಭಾಳ ನಾಲ್ಗೆ ಉದ್ದಾಗ್ತಾ ಇದೆಯಲ್ಲ ನಿಂದು?
ಅಲ್ಲ ಕಣತೆ, ಏನತೆ, ಯಾಕೆ ಇಷ್ಟೊಂದ ನೀವು ನಮ್ಮ ಮೇಲೆ ದ್ವೇಷ ಇಟ್ಕೊಂಡಿದ್ದೀರಿ ನೀವು? ಏನು ಮಾಡಬಾರ್ದನ್ನೇ ಮೋಸ ಯಾರು ನಿಮ್ಗೆ ಮಾಡಿರೋರು? ಯಾಕೆ, ಏನು ಮಾಡ್ಬೇಕಾಗಿತ್ತು ನಿಮಗೆ? ನಾನು ಇಲ್ದೆ ಹೋದಾಗ ನಮ್ಮ ಅಪ್ಪ ಅಮ್ಮನ ಸುದ್ದಿ ಯಾಕೆ ನಿಮಗೆ? ಯಾಕೆ ಮಾತಾಡ್ಬೇಕು ನೀವು? ಬೇರೆ ಕುಟ್ಟೆಲ್ಲವ ನಮ್ಮ ಅಪ್ಪ ಅಮ್ಮನ ಸುದ್ದಿಯಾ?
ಮಾತಾಡ್ತೀನಿ, ನನ್ನ ಇಷ್ಟ. ನೀನೇ ಅವಳು ಕೇಳೋಕೆ, ನೀನೇ ಅವಳು ಕೇಳೋಕೆ.
ನಮ್ಮ ಅಪ್ಪ ಅಮ್ಮನ ಸುದ್ದಿ ಮಾತಾಡಿದ್ರೆ ನಮ್ಗೆ ಹೆಂಗ್ ಕೋಪ ಹತ್ತುತ್ತದೆ ಗೊತ್ತಿಲ್ಲ, ಆಮೇಲೆ ಸರಿಯಾಗಿ ಇಳಿಸ್ಕೋಬೇಕಾಯ್ತದೆ.
ಆ ಏನೇ ಮಾಡ್ತೀಯಾ? ಏನು ಮಾಡ್ತೀಯ ನೀನು? ಅದೇನು ಮಾಡು ನೋಡ್ತೀನಿ ನಾನು. ಓ, ಏನು ದುರಂಕಾರಲ್ಲಿ ತೇಲ್ತಾ ಇದೆಯಲ್ಲ, ಏನಕ್ಕೆ? ಮಾತಾಡ್ತೀನಿ, ಮಾತಾಡಿದ್ರೆ ಹಂಗೆ ಇರೋಕ್ಕಾಗುತ್ತಾ? ನಿಮ್ಮಪ್ಪ ದೊಡ್ಡ ಮನ್ಸು ಅಂತಾರ, ಆಸ್ತಿ ನನ್ನ ಮಗಳ ಹೆಸರು ಬರ್ಸ್ಕೊಡ್ತೀನಿ ಬರ್ಕೊಡ್ತೀನಿ ಬರ್ಕೊಡ್ತೀನಿ ಅಂದ. ಇವಾಗ ನೋಡು ಉಲ್ಟಾ ಹೊಡಿತಾ ಇದ್ದಾನೆ. ನಮ್ಗೆ ಎಷ್ಟು ಕೋಪ ಆತಲ್ಲ. ಇರೋ ಬರೋ ಸಂಬಳ ಎಲ್ಲ ನಾವು ಹೇಗೋ ಅವ್ರ ಅಪ್ಪನ ಮನೆ ಬರುತ್ತಲ್ಲ ಅಂದ್ಬಿಟ್ಟು ನಿನ್ಗೆ ಜಾಲಿ ಖರ್ಚು ಮಾಡೋಕ್ಕೆ ನಾನು ಸುಮ್ಮನದ್ನಲ್ಲ ಅದಕ್ಕೆ. ಈಗ ಬರೋ ಸಂಬಳ ಎಲ್ಲ ನನ್ನ ಮಗ ನಿನಗೆ ಖರ್ಚು ಮಾಡಿದ್ದಾನೆ. ಇವಾಗ ಏನಾಗಬೇಕು ಮುಂದೆ ಜೀವನ ಹೇಗೆ? ಅದು ಸ್ವಲ್ಪ ಅರ್ಥ ಮಾಡ್ಕೊಂಡಿದ್ದೀನಿ ನೀನು. ಏನು ನೀನು ತಿರ್ಗಾ ಮಾತಾಡ್ತಿದ್ದೀಯಲ್ಲ ನೋಡು, ನಿಮ್ಮ ಅಪ್ಪ ಅಮ್ಮ ಸರಿಲ್ಲ ಅವರು.
ನಮ್ಮ ಅಪ್ಪ ಅಮ್ಮನ ಸುದ್ದಿ ಮಾತಾಡಬೇಡಿ ನೀವು, ಮಾತಾಡೋಕ್ಕೂ ಯೋಗ್ಯತೆ ಬೇಕು. ನಮ್ಮ ಅಪ್ಪ ಅಮ್ಮನ ಸುದ್ದಿ ಯಾಕೆ ಮಾತಾಡಿರಿ ನೀವು? ಮೊದಲು ನೀವು ಕರೆಕ್ಟಾಗಿದ್ದೀರ ನೋಡ್ಕೊಳ್ಳಿ, ಆಮೇಲೆ ನಮ್ಮ ಅಪ್ಪ ಅಮ್ಮನ ಸುದ್ದಿ ಮಾತಾಡಿವ್ರಿ. ಇನ್ನೊಂದ್ಸತಿ ನಮ್ಮ ಮನೆ ತಗ ಬರ್ಬೇಡಿ ಕಣಟೆ ನೀವು. ಬಂದ್ಬಿಟ್ಟು ಜಗಳ ತಂದ್ಬಿಡ್ಬೇಕಲ್ಲ ನೀವು. ಬರೋದು ಮನೆ ತಕ್ಕೆ ಬರ್ಬೇಕು ಒಳ್ಳೆ ಮಾತು ಕೇಳಿ, ಒಳ್ಳೆ ರೀತಿಲಿ. ಏನಾದ್ರು ಮನೆಗೆ ಒಂದೇನಾದ್ರು ಅಕ್ಕಪಕ್ಕದ ಮನೆಯವರು ಒಬ್ರು ಮನೆ ತಕ ಒಬ್ರು ಹೋಗ್ದಂಗೆ ಇರಕ್ಕಿಲ್ಲ. ಹಂಗ ಅನ್ಕೊಂಡು ಹೋಗ್ಬಿಟ್ಟು ಪಿಟಿಂಗ್ ಇಟ್ಬಿಟ್ಟು ಬರೋದಲ್ಲ. ನಾವು ಓದೋ ಜಾಗದಲ್ಲಿ ಒಂದು ಒಳ್ಳೆ ಕೆಲಸ ಮಾಡ್ಬಿಟ್ಟು ಬರ್ಬೇಕು ಹೊರ್ತು ಹಿಂಗೆ ಪಿಟಿಂಗ್ ಇಟ್ಬಿಟ್ಟು ಬರೋದಲ್ಲ.
ಏನಮ್ಮ ಹಿಂಗೆ ಮಾತಾಡ್ತಿದ್ದಿ? ಏನೇನು ಮನೆ ತಗ ಬಂದ್ಬಿಟ್ಟಿದ್ದೀನಿ ಅಂತ ಎಲ್ಲ ಅನ್ಸ್ಕೋಬೇಕಾ ನಾನು? ನಾನು ಏನಾರು ಅಂದಿದ್ದೀನ? ಕೇಳಿ ಮತ್ತೆ ಇಲ್ಲೇ ಕೂತಿದ್ದಾರೆ. ನಾನು ಏನು ಮಾತಾಡಿಲ್ಲ, ಸುಮ್ಮನೆ ಕಿಲ್ದೋದೆಲ್ಲ ಮಾತಾಡ್ತೀಯ ನೀನು? ಓ ಸರಿ ಬಿಡು, ನಿಂದೊಳೆ ಏನಾದ್ರು ಅನ್ಸ್ಕೊಳ್ತಾರೆ ಅನ್ಕೊಂಡು ಹಿಂಗೆಲ್ಲ ಮಾತಾಡ್ತಾ ಇದೀಯ ನೀನು? ನಮಗೆ ನಾನೇ ಬರ ಬಂದಿದ್ದೀಯ ನಿನ್ ಕೈ ಹಿಂಗೆಲ್ಲ ಅನ್ಸ್ಕೊಳಕ್ಕೆ?
ಬರ ಬಂದಿಲ್ಲ ಅಂದ್ರೆ ಬರ್ಬೇಡಿ ನಮ್ಮ ಮನೆ ತಕ್ಕೆ ನೀವು. ಯಾಕೆ ನೀವು ನಮ್ಮ ಮನೆ ಸುದ್ದಿ ಎಲ್ಲ ಮಾತಾಡ್ಬೇಕು ನೀವು? ಇಲ್ದೋದೆಲ್ಲ ಹೇಳ್ಕೊಡ್ತೀರಿ ನಮ್ಮ ನಮ್ಮ ಅತ್ತೆಗೆ. ಚಾಡಿ ಹೇಳ್ಕೊಡ್ತಿರಲ್ಲ ಯಾಕೆ ನೀವು ಅಂತ? ಬರೀ ಚಾಡಿ ಹೇಳೋ ಬುದ್ಧಿನೇ ಕಲ್ತಿರೋದು ನೀವು, ಒಳ್ಳೆ ಬುದ್ಧಿ ಕಲ್ತಿಲ್ವಾ?
ಅಯ್ಯೋ ಅಯ್ಯೋ, ಹೌದಮ್ಮ ಹೌದು, ನಾನು ಹೊಸಿ ಚಾಡಿ ಬುದ್ಧಿ ಹೇಳಿದ್ದೀನಿ. ಹಂಗನ್ನೋದಾಗಿದ್ರೆ ನನ್ನ ತಂಗಿ ಅಳಿಮೈನ್ಗೂ ನಿನ್ಗೂ ಲವ್ ಇದ್ದಿದ್ರೆ ನಾನು ಹೇಳ್ದೇ ಇರ್ತಿದ್ನ? ಹೇಳ್ತಿದ್ದೆ ನಾನು. ಆ ಥರ ತಂದಿಟ್ಟು ತಮಾಷೆ ನೋಡಬೇಕು ಅಂದಿದ್ರೆ.
ನೋಡಿ, ಇಂಥದ್ದೆಲ್ಲ ಮಾತಾಡಿದೀವಿ ಕೆದ್ಕಿ ಸುಮ್ಮನೆ ಇಲ್ದೋದ್ ಗರಟೆ ತಂದು ಮಾಡ್ಬಿಡಿ ನೀವು. ಓ.
ಏನು ಇಲ್ದೋದು ಹೇಳ್ತಾ ಇದ್ದೀನಿ? ಇರೋದಲ್ವ ಹೇಳ್ತಾ ಇರೋದು? ಇದ್ದಕ್ಕಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದ್ಗೋಯ್ತಿದ್ರಂತೆ. ಹಂಗಾಯ್ತು ನಿಮ್ಮ ಕತೆ. ಇರೋದು ಹೇಳ್ತಾ ಇದ್ದೀನಿ, ಇಲ್ದೋದೇ ನಾನು ನೀನು ಹೇಳ್ತಾ ಇಲ್ಲ ನಾನು. ಏನು ನಿಂದು?
ಆಂಟಿ, ನಮ್ಮ ಮನೆ ತಗ ಬರ್ಬೇಡಿ ಕಣಟಿ.
ಅದಕ್ಕೆ ಬರೋದು ಬಿಡೋದು, ಬರಬೇಕು ಬೇಡ ಅನ್ನೋಳು ನಾನು, ನೀನಲ್ಲ. ನಿನ್ನೆ ನೀ ಮನೆ ಯಜಮಾನಿ ಮಾಡ್ಕೊಡ್ಸಿಲ್ಲ ನಾನು ನೀನು ಹೇಳ್ದಂಗೆ ಕೇಳಕ್ಕೆ. ಓ, ಯಾಕೆ ಬರಬೇಡ ಅಂದಿಯೇ? ಯಾಕೆ ಬರಬೇಡ ಅಂದಿಯೇ? ಬರ್ಲಿ ಬಿಡು, ಬರ್ಬೇಕಾ ಬೇಡವಾ ಅಂತ ತೀರ್ಮಾನ ಮಾಡ್ಬೇಕಾದ್ರೆ ನಾನು ನೀನೆಲ್ಲ ತಿಳ್ಕೊಬಿಡು.
ಹೌದು, ಇಂಥರ ಮನೆ ಒಳಗಡೆ ಸೇರಿಸ್ಕೊಂಡು ಮನೆ ಹಾಳು ಮಾಡ್ಕೊಳ್ಳಿ. ಸರಿಯಾಗಿದ್ದೀರಿ ಕತೆ ಅದನ್ನ ಆ ಕೆಲಸಕ್ಕೆ. ಎಲ್ಲಾರು ಯಾಕೆ ಬರಿಬೇಕು ನಮ್ಮ ಅಪ್ಪನ ಮನೆ ಆಸ್ತಿ ನಿಮಗೆ? ಯಾಕೆ ಬರಿಬೇಕು ಅಂತ ಏನು ಹಿಂದೆ ಮುಂದೆ ಕೊಟ್ಟು ಮಾಡಿದ್ರ ನೀವು ಬರೆಯಕ್ಕೆ? ಸರಿಯಾಗಿ ಆಡ್ತೀರಾ ನೀವು? ಯಾಕೆ ನಮ್ಮ ಅಣ್ಣದಿರಿಲ್ವಾ, ನಮ್ಮ ಅತ್ತಿಗೆರಿಲ್ವಾ, ಅವ್ರ ಹೊಟ್ಟೆಲ್ ಮಕ್ಳು ಉಡೋದಿಲ್ವಾ? ನಮಗೆ ಕೊಡ್ತಾರೆ. ನಾನು ಒಂದು ಕುಂಟೆ ನಿಲ್ಸ್ಕೊಳಕ್ಕೆ ನಾನು, ನನಗೆ ಬೇಡ, ನನಗೆ ಅವ್ರು ಚೆನ್ನಾಗಿರ್ಲಿ, ಎಲ್ಲಾರೇ ಇರ್ಲಿ.
ಅಯ್ಯೋ, ನೀನು ತಕೊಂಡ್ರೆಷ್ಟು ಬಿಟ್ರೆಷ್ಟವ ತಾಯಿ ನಮ್ಮವ್ವ. ನೀನು ತಕೋಬೇಕು ಆಸ್ತಿನ ಹತ್ರ ನೀನು ಹೇಳ್ತಾ ಇದ್ದೀನಾ? ಯಾರಿಗೆ ಹೇಳ್ತಾ ಇದೀಯ ನೀನು? ನೀನು ತಕೊಂಡ್ರೆಷ್ಟು ಬಿಟ್ರೆಷ್ಟು. ನಾನು ಇವಾಗಿದ್ದು ನಾಳೆ ಸಾಯೋಳು, ನನಗೇನಕ್ಕೆ? ಏನೋ ನನ್ನ ಮಗನ ಸೊಸೆ ಚೆನ್ನಾಗಿರ್ಲಿ ಅಂತ ನಾನು ಆಸೆ ಮಾಡಿದ್ದು. ಅರ್ಥ ಮಾಡ್ಕೊಳ್ಳಿ, ನನ್ನ ಮೇಲೆ ನಾನೇನು ಮಾಡೋಕ್ಕಾಗುತ್ತೆ? ಇನ್ನು ಇದೊಳ್ಳೆ ಸರಿ ಆಯ್ತಲ್ಲ.
ನಾವು ಚೆನ್ನಾಗಿರೋಕೆ ನಾವು ಸಂಪಾದನೆ ಮಾಡ್ಕೋಬೇಕು ಹೊರತು ಇನ್ನೊಬ್ರು ಆಸ್ತಿ ಮೇಲೆ ಇನ್ನೊಬ್ರು ಬದುಕ್ ಮೇಲೆ ಕಣ್ಣಾಕೋದಲ್ಲ. ಯಾಕೆ ನಮ್ಮ ಅಣ್ಣ ಅದ್ದಿರ ನಮ್ಮ ಅತ್ತಿಗೆರು ಇನ್ನು ಯಾವತ್ತೂ ಬರೋಕಿಲ್ಲ ಅಂದ್ಬಿಟ್ಟು ಹೋಗಿದಾರ? ಎಲ್ಲರ ಮನೆ ಇದ್ದಿದ್ದೆ ಸಮಸ್ಯೆ, ಯಾರ ಮನೆ ಜಗಳ ಆಡಕ್ಕಿಲ್ಲ, ಜಗಳ ಆಡ್ಕೊ ಹೋಗಾರೆ ಬರ್ತಾರೆ ಒಂದಲ್ಲ ಒಂದ್ ದಿವಸ. ಅದಕ್ಕೆ ಅವ್ರು ಇಲ್ವಲ್ಲ ತಡ್ರೆ, ಅವ್ರ ಬದಲು ಆಸ್ತಿ ನಾವೇ ಇಸ್ಕೊಂಡ್ ತಿನ್ನೋದಂದ್ರೆ ಅದೇ ದೇವರು ಅನ್ನ ಸಿಕ್ತ ಅನ್ನ ಸಿದ್ದಂಗೆ ಮಾಡ್ಬಿಡ್ತದೆ ಅಷ್ಟೇ ನಮಗೆ. ಏನು ಒಂದ್ಸ ಚಂದ ಎಷ್ಟ ಚಂದ ಏನದು ನನಗೇನು ಗೊತ್ತಾಕಿಲ್ಲ ಅನ್ಕೊಬಿಟ್ಟಿದ್ದೀರ. ಇವ್ರು ಕೂಡ ಸೇರ್ಕೊಂಡು ಸೇರ್ಕೊಂಡು ಮನೆ ವಿಷಯ ಹೇಳ್ಕೊಂಡು ಒಂದು ಮಾತು ಎಂತರ ಮನೇಲಿ ಒಂದು ಮಾತು ಬರ್ತದೆ ಹೋಯ್ತದೆ. ಏನೇ ಒಂದು ಸಮಸ್ಯೆ ಇದ್ರು ಕಂಡವ್ರಿಗೆ ಒಪ್ಪಿಸ್ಕೊಂಡು ಕುತ್ಕೊಬಿಟ್ರೆ ಸರಿ ಹಾಕಿಲ್ಲ. ಹುಸಿ ಅರ್ಥ ಮಾಡ್ಕೋಬೇಕು ನೀವೇ.
ಏನೇ ನನಗೆ ಏನು ಹೇಳ್ತಾ ಇದೀನಿ ನೀನು? ಇಂತಿರಿಕ ಮಾತಾಡೋದು ಕಲ್ತಿದ್ಯಾ ನೀನು? ನನಗೆ ಮಾತಾಡಬೇಡ ನೀನು ಈ ಥರ ಎಲ್ಲ. ನೀನು ಯಾರು ಹೇಳ್ಕೊಟ್ಟಿದ್ದು? ಬರಲಿ ಅವನು, ಅವ್ನಿಗೆ ಹೇಳ್ತೀನಿ, ಒಪ್ಪಿಸ್ತೀನಿ ನಾನು. ನನಗೆ ಈ ಥರ ಎಲ್ಲ ಮಾತಾಡ್ತಾ ಇದ್ದಾಳಲ್ಲ ನೀನು ಹೆಂಡತಿ, ಏನಕ್ಕೆ ಮಾತಾಡ್ತಿದ್ದಾಳೆ ಅಂತೀನಿ. ಏನು ನಿಮ್ಮ ಅಪ್ಪನ ಮನೆಯಿಂದ ಎಷ್ಟೊತ್ಕ ಬಂದಿದ್ಯಾ ನೀನು? ನನ್ನ ಮಗ ತಂದಾಗ ನಾನು ತಿನ್ಕೊಂಡಿದ್ದೀನಿ ಅಷ್ಟೇನೆ, ಇನ್ಯಾರು ಸಂಪಾದನೆ ಮಾಡಾಗೆ ಸಾಕ್ತಾ ಇಲ್ಲ ನೀವು. ಏನಿದು? ನನ್ನ ಮಗ ನಾನು ತಂದಾಗ್ತಾ ನಾನು ತಿಂತಿದ್ದೀನಿ, ಆದರೂ ಹುಷಾರೇ ಇಲ್ಲ. ಏನು ಬೇಕು ಏನು ಬೇಕು ಬೇಕಾದಂಗೆ ತಿಂತೀನಿ ನಾನು, ಅದು ಬೇಕು ಇದು ಬೇಕು ಅಂದ್ಕೊಂಡು.
ಇದೊಳೆ ಸರಿ ಆಯ್ತಲ್ಲ, ನಿಮ್ ತಿನ್ಬೇಡಿ ಉಣ್ಬೇಡಿ ಅಂತ ನಾವು ಹೇಳಿಲ್ಲ. ನಾವ್ ಹೇಳೋದೇನು ಅಂದ್ರೆ ಇಂಥ ಮನೆ ಹಾಳ್ರು ಸೇರ್ಸ್ಕೊಂಡು ಮನೆ ಹಾಳು ಮಾಡ್ಕೋಬೇಡಿ ಅಂತ ಅಷ್ಟೇ.
ಅಯ್ಯೋ ಇದೇನವ ಹಿಂಗೆ ಮಾತಾಡ್ತಿದ್ದೀನಿ ನೀನು? ಸರಿ ಬಿಡು, ಯಾರಿಗಾರು ಹೇಳ್ಬಿಟ್ಟೆ ಅಕ್ಕಪಕ್ಕದವ್ರಿಗೆ, ಏನು ನೀವು ಅಕ್ಕ ಈ ಥರ ಚಾಡಿ ಹೇಳೋ ಬುದ್ಧಿ ಕಲ್ತಿದ್ದಾಳೆ ಅನ್ಕೊಬಿಡ್ತಾರೆ. ನಾನೇ ಇವಾಗ ನಿನಗೆ ಚಾಡಿ ಹೇಳಕ್ ಬಂದಿದ್ದೆ, ಸರಿಯಾಗಿ ಹೇಳ್ತಾ ಇದೀಯ ಬಿಡು ನೀನು. ನೋಡ ಚೆನ್ನಾಗಿ ಮಾತಾಡ್ತಾ ಇದೀಯಾ. ಏನೋ ನಮ್ಮ ಹುಡುಗಿ ನಮ್ಮ ಹುಡುಗಿ ಅನ್ಕೊಂಡು ನೀನು ಪ್ರೀತಿಯಿಂದ ಮಾತಾಡ್ತೀನಲ್ಲ ಅದಕ್ಕೆ ಆಯ್ತು ಬಿಡವ, ಏನು ಮಾತಾಡ್ಸೋದೇ ಇಲ್ಲ, ನಿಮ್ಮ ಸಹವಾಸಗಳೇ ಬೇಡ.
ಬೇಡ ಅಂತಾನೆ ಹೇಳ್ತಾ ಇರೋದು. ಒಬ್ರು ಮನೆ ತಕ ಹೋದ್ರು ಅವ್ರ ಮನೆ ಸುದ್ದಿ ಕಟ್ಕೊಂಡು ನಮ್ಗೇನು ಅನ್ಕೊಂಡು ಹೋಗಿದ್ ಕೆಲ್ಸ ಮುಗಿಸ್ಕೊ ಬಂದ್ರೆ ಎಲ್ಲ ಸರಿ ಆಯ್ತದೆ. ಹಾ, ಊರೆದ್ರೊಳಗೆ ಉಪ್ಪಾಕಲ್ಲ ಬರ್ಬೇಕಾಗಿರೋದು. ಏನೋ ಒಂದು ಸಂಸಾರ ಸರಿ ಮಾಡಕ್ ಬರ್ಬೇಕು ಅಷ್ಟು ಬಿಟ್ರೆ ಊರೆದ್ರೊಳಗೆ ಉಪ್ಪಾಕ್ಬಿಟ್ಟು ತಮಾಷೆ ನೋಡಕ್ಕಲ್ಲ, ತಂದಾಕ್ಬಿಟ್ಟು ತಮಾಷೆ ನೋಡೋದಲ್ಲ. ಕಷ್ಟ ಸುಖ ಅನ್ನೋದು ಎಲ್ಲರಿಗೂ ಇರ್ತದೆ, ಅರ್ಥ ಮಾಡ್ಕೋಬೇಕು.
ಏ ಅವಳು ಕುಟ್ಟೆ ನಿನ್ಗೆ ಮಾತು ನಾನೇ ಇರ್ಸ್ಕೊಂಡಿದ್ದು ಕಣೆ, ನಾನೇ ಇಲ್ಲೇ ಇರುವಂತ ಅಂದ್ಬಿಟ್ಟು ಇಸ್ಕೊಂಡೆ. ಏನಿವಾಗ ಏನಿವಾಗ ಏನು ಅಂತ ಏನು ನೀನು ಒಬ್ಳೆ ಒಂಟಿ ದಯ್ಯ ಥರ ಇರಬೇಕಾ? ನನಗೆ ಬೇಕು, ನೀನು ಒಬ್ಳೆ ಬೇಕು ನನಗೆ, ನನಗೆಲ್ಲರೂ ಬೇಕು ಅಷ್ಟೇ. ನೀನೇನು ತಲೆ ತಿನ್ನೋದು ನೀನು? ಜಾಸ್ತಿ ತಲೆ ತಿನ್ಬೇಡ ನೀನು ನನಗೆ.
ನಂಗ್ ಗೊತ್ತಾಯ್ತು ಸುಮ್ಕಿರಿ, ಒಂದಲ್ಲ ಒಂದಿನ ಮನೆ ಹೆಂಗ್ ಹಾಳಾಯ್ತವೆ ಅಂದ್ಬಿಟ್ಟು ಚಾಡಿ ಮತ್ ಕಟ್ಕೊಂಡು ನಮ್ಮ ಮನೇಲಿ ನಾವು ನೆಮ್ಮದಿ ಹಾಳು ಮಾಡ್ಕೊಂಡ್ರೆ ಯಾರು ಬರೋಕಿಲ್ಲ ಮೇಲೆ ಸರಿ ಮಾಡಕ್ಕೆ. ಅದೇ ಇವತ್ತಿಗೆ ಕೊನೆ ನಮ್ಮ ಅಪ್ಪನ ಮನೆ ಆಸ್ತಿ ಬಗ್ಗೆ ಅವ್ರ ಬಗ್ಗೆ ನಾನು ನಿಮ್ಮ ಬಾಯಿ ಕೇಳಿದ್ರೆ ನಾನು ಸುಮ್ಮನೆ ಇರಕ್ಕಿಲ್ಲ. ನಾನೇ ತಗೊಳ್ಳೋಣ ಆಸ್ತಿ? ನಮ್ಮ ಅಣ್ಣದಿರಿಲ್ವಾ, ನಮ್ಮ ಅತ್ತಿಗೆರಿಲ್ವಾ? ಅವರೇ ಚೆನ್ನಾಗಿರ್ಲಿ, ನಮಗೆ ಮಾಡೋದು ಬೇಡ, ನಾವು ಅಂತ ಸ್ವಾರ್ಥಿಗಳಲ್ಲ ನಾವು.
ಅಯ್ಯೋ ಅದಕ್ಕೆ ಬಿಡವ, 3-4 ಸಲ ಕೆ ನಗರಕ್ಕೆ ಇಲ್ಲೇ ಮನೆ ಹೊತ್ತಿಗೆ ಚೌತ್ರಕ್ಕೆ ಬಂದು ಮದುವೆಗೆ ಒಂದಿನ ತಿರುಗಿ ತಂಗಿ ಅಂತ ನೋಡಕ್ ಬರ್ಲಿಲ್ಲ ನಿಮ್ಮ ಅಣ್ಣಂದಿರು ನಿಮ್ಮ ಅತ್ತಿಗೆರೆ. ಇನ್ನೇನು ಪ್ರೀತಿಯಿಂದ ತಿರುಗಿ ನೋಡಿದ್ರೆ ಇನ್ನೂ ಆಡ್ತಿದ್ದೆ. ನಮಗೇನೆ ನಮಗೇನು, ನೀನು ಹೋದ್ರಷ್ಟು ಅವ್ರು ಕರೆದ್ರಷ್ಟು ಅವ್ರು ಕುಟ್ಟು ಮಾತಾಡಿದ್ರಷ್ಟು ಅವ್ರು ಬಿಟ್ಟರೆಷ್ಟು ನಮಗೇನು ನಮಗೇನು ಹೇಳು? ನಿಮ್ಮಪ್ಪ ದೊಡ್ಡದಾಗಿ ಹೇಳಿದ್ರಲ್ಲ ಅದಕ್ಕೇ ಆಸ್ತಿ ಮತ್ತು ಮನೆ ಬರಿತೀನಿ ಅಂತ ಅದಕ್ಕೆ ಬರ್ದಾರೇನಂತ ಕೇಳಿದೆ ಅಷ್ಟೇ. ಅಷ್ಟು ಬಿಟ್ಟರೆ ನೀನು ಇವಾಗ ಬಲವಂತದಿಂದ ನಿಮ್ಮ ಅಪ್ಪನ ಮನೆ ಆಸ್ತಿನ ಕಿತ್ಕೊ ಬಂದಿದ್ದೀನಿ ನಾನು.
ಬಲವಂತದಿಂದ ಕಿತ್ಕೊ ಬಂದಕ್ಕೆ ಬಿಟ್ಬಿಟ್ರೆ ಕಿತ್ಕೊ ಬರ್ತಿದ್ದೀರಿ ನೀವು. ಯಾಕೆ ಕಿತ್ಕೊ ಬಂದಿರಿ ನೀವು? ನಮ್ಮ ಅಪ್ಪನೇ ಕಷ್ಟಪಟ್ಟು ಸಂಪಾದನೆ ಮಾಡಿರೋದು, ಯಾರ ತಲ್ಲಾರು ಹೊಡೆದ್ಬಿಟ್ಟು ಸಂಪಾದನೆ ಮಾಡಿರೋ ನಮ್ಮಪ್ಪ. ಸರಿ ಬಿಡಿ, ನೀವು ಹೇಳಿ ಚೆನ್ನಾಗಿ ಮಾತಾಡೋದು ಕಲ್ತಿದ್ದೀರಿ.
ಏನು ದುರಾಂಕಾರ ತೋರ್ತೀಯ ನೀನು? ಜಾಸ್ತಿ ದುರಾಂಕಾರ ತೋರ್ಬೇಡ ನೀನು ಅನ್ಕುಟೆ. ಹೋಗಲೇ ನೀನು ಇಸ್ಕೊಂಡ್ರಷ್ಟು ಬಿಟ್ಟರಷ್ಟೇ ನನಗೇನೆ ನನಗೇನು ನೀನು ನನಗೆ ಹೇಳಕ್ ಬರ್ಬೇಡ ನೀನು.
ನಿಮ್ಗೆ ಯಾಕೆ ನಾನು ಹೇಳಕ್ ಬರೋನೆ? ಇಂಥವ್ರನ್ನ ಮನೆ ಹತ್ರಕ್ಕೆ ಸೇರಿಸ್ಬೇಡಿ ನೀವು. ನೀವು ಹಾಳಾಗೋದಲ್ದ ನಮ್ಮನ್ನು ಹಾಳು ಮಾಡಿಬಿಡಿ ನೀವು ಅಷ್ಟೇ.
ನೀನು ಪರವಾಗಿಲ್ಲ ಕಣವ, ಏನು ಇಲ್ದವ್ದು ಹೇಳ್ತಾ ಇದೀನ? ನಿಜ ತಾನೇ ನನ್ನ ತಂಗಿ ಅಳಿಮೈನ ನೀನು ಇಷ್ಟಪಟ್ಟಿದ್ದು? ಹಾಂ, ಶಿವನ ನೀನು ಇಷ್ಟಪಟ್ಟಿದ್ದಿಲ್ವಾ? ಇಬ್ರು ಓಡೋಗಿತ್ತಿಲ್ವಾ ನೀವು?
ಮುರುವಾದಿದೆ ಹೇಳ್ತೇನೆ, ಇಲ್ಲಿಂದ ಎದ್ದೋರ್ ಸರಿ ನೀವು. ಏನ್ ಅನ್ಕೊಂಬಿಟ್ಟಿದ್ದೀರಿ ನೀವು? ತಂದಾಕ್ಬಿಟ್ಟು ತಮಾಷೆ ನೋಡ್ಬೋದು ಅನ್ಕೊಂಡಿದ್ದೀರಾ? ಒಳ್ಳೆ ಚೆನ್ನಾಗಿ ಮಾಡ್ತೀರಿ ನೀವೇ. ನೀವು ಒಂದ್ ಹೆಣ್ಣಾಗಿ ಇನ್ನೊಂದ್ ಹೆಣ್ಣು ಬಗ್ಗೆ ಈ ಥರ ಕೇವಲವಾಗಿ ಮಾತಾಡೋಕೆ ನಾಚಿಕೆ ಮಾನ ಬರೋದಿಲ್ವಾ? ಒಂದು ಹುಡುಗಿ ಜೀವನದ ಬಗ್ಗೆ ಪ್ರಶ್ನೆ ಯತ್ನೆ ಮಾಡಿ ಮಾತಾಡೋದು ಕಲೀರಿ ನೀವು. ಏನ್ ನೀವೇ ಸರಿ ಎಲ್ಲ ಮಾತು ಕಲ್ತಿರೋರು? ಹೊಸ ಅಳತೆ ಪ್ರಮಾಣವಾಗಿ ಮಾತಾಡಿ.
ನಮಗೆ ಮಾತಾಡೋಕೆ ಗೊತ್ತಿಲ್ಲ ಕಣವ, ನೀನು ಕಲ್ಸ್ಕೊಡ್ಬೇಕು, ನೀನು ಕಲ್ಸ್ಕೊಡ್ಬೇಕು. ಅಕ್ಕ, ಇನ್ನೊಂದಿನ ನಿಮ್ಮ ಮನೆ ಹತ್ರ ಕರಿಬೇಡಿ ಅಕ್ಕ, ನಾನು ಬರಲ್ಲ. ಅಯ್ಯೋ, ಅದೇ ಬೇಕು ಇವ್ರು ನಿಮ್ಮ ಸೊಸೆ ಕೈಲಿ ಒಂದು ಮಾತು ಕೇಳೋಕೆ? ನನಗೆ ನಾನೇ ಬರೋಣ. ಏನು ಇರೋಕ್ಕೆ ಕುತ್ಕೊಳ್ಳೋಕೆ ಜಾಗ ಇಲ್ವಾ, ನಿಂತ್ಕೊಳ್ಳೋಕೆ ಜಾಗ ಇಲ್ವಾ, ಮಲ್ಕೊಳ್ಳೋಕೆ ಜಾಗ ಇಲ್ವೋ? ಏನೋ ಅಕ್ಕಪಕ್ಕದಲ್ಲಿ ನಮ್ಮವ್ರು ತಮ್ಮವ್ರು ಇದ್ದಾರೆ ಅನ್ಕೊಂತಾನೆ ಬರೋದು ನಾವು. ಒಂದು ಟೈಮ್ ಪಾಸ್ ಮಾಡ್ಕೊಂಡು ಹೋಗೋಣ ಅಂತ ಬರ್ತೀವಿ. ಆದ್ರೆ ಇಂತೆ ಮಾತ್ಕೊಳ್ಳೋಕೆ ಕೇಳಿದ್ಮೇಲೆ ಇನ್ನೊಂದು ದಿವಸ ಬರಲ್ಲ ನಾನು.
ಅಯ್ಯೋ, ನೀವು ಬಂದ್ರಷ್ಟು ಬಿಟ್ರಷ್ಟು ನಿಮ್ಮನ್ನ ದಮ್ಮ ನಿಮ್ಮ ಕಾಲ್ ಕಟ್ಕೊತೀನಿ ಕುತ್ಕೊಳ್ಳಿ ಅಂತ ಹೇಳ್ತಿದ್ದೀನಿ ನಾನು. ನೀವು ಬಂದ್ರಷ್ಟು ಬಿಟ್ರಷ್ಟು, ಬಂದ ತಕ್ಕನಾಗಿ ನಂಗೆ ನಗಿತಾ ಹೋಗೋದ್ ಕಲೀರಿ. ತಂದಾಕ್ಬಿಟ್ಟು ತಮಾಷೆ ಮಾಡ್ಬಿಟ್ಟು ಹೋಗೋದಲ್ಲ.
ಏನೇ ಏನು ಈ ಪಾಟಿ ಮಾತಾಡ್ತಾ ಇದೀನಿ ನೀನು ಅಕ್ಕನಿಗೆ? ಏನಂಗೆ ಮಾತಾಡ್ತಾ ಇದೀಯ ನೀನು? ಹಿರಿಯರ್ ಕಿರಿಯರ್ಗೆ ಹೆಂಗೆ ಮಾತಾಡ್ಸ್ಬೇಕು ಅಂತ ನಿಮ್ಮ ಮನೇಲಿ ಕಲ್ಸಿಲ್ವಾ ನಿನಗೆ? ಹಾಂ, ಹೆಂಗ್ ಬೇಕು ಹಂಗೆ ಮಾತಾಡ್ಬೋದಾ ನೀವು?
ಅಲ್ಲತ್ತೆ, ನಮ್ಮ ಮನೆಯವ್ರ ಸುದ್ದಿ ಯಾಕೆ ನಿಮಗೆ? ನಾವು ಅವ್ರು ಏನಾರ ಅನ್ಯಾಯ ಮೋಸ ಮಾಡಿದಾರಾ? ನೀವೇ ಸ್ಕೆಚ್ ಹಾಕೊಂಡ್ರಿ ಬೇರೆ ರಸ್ತೆ ಕಂಡ ರಸ್ತೆಗೆ ನಮ್ದು ಅಂತ. ಹಾ, ನಮ್ದು ಅಂತ ಯಾಕೆ ಅನ್ಕೊಂಡಿರಿ ನೀವು?
ಅಯ್ಯೋ ಅಯ್ಯೋ, ನಿಮ್ಮ ಅಪ್ಪನಿಟ್ಟಿ ಆಸ್ತಿಗೋಸ್ಕರ ಇಲ್ಲಿ ಕಾಯ್ಕೊಂಡು ಕೂತಿಲ್ಲಮ್ಮ. ಅವ್ರು ಹೇಳಿದ್ರಲ್ಲ ದೊಡ್ಡ ಮನ್ಸು, ನಿಮ್ಮ ಅಪ್ಪ ಹೇಳಿದ್ರಲ್ಲ, ಅದಕ್ಕೋಸ್ಕರ ಒಂದು ಮಾತು ಇರಲಿ ಅಂತ ಕೇಳಿದಷ್ಟೇ. ದೊಡ್ಡದಾಗಿ ಹೇಳಿದ್ರು. ಇವಾಗ ನಡ್ಸ್ಕೊಳಕ್ಕೆ ಯೋಗ್ಯತೆ ಏನಾರು ಸಿಕ್ಕಿಲ್ಲ, ಸುಮ್ಮನೆ ಹೇಳೋದಷ್ಟೇನೆ ಅವರು.
ಯೋಗ್ಯತೆ ಬಗ್ಗೆ ಎಲ್ಲ ಮಾತಾಡಕ್ ಬರ್ಬೇಡಿ ನೀವು. ಥು, ಏನ್ ಜನಗಳ ಏನೋ, ಈ ತರ ಸಣ್ಣ ಬುದ್ಧಿ ಜನಗಳನ್ನ ನಾನು ಎಲ್ಲೂ ನೋಡಿಲ್ಲ ಕಣಪ್ಪ ಈ ತರವ. ಅಯ್ಯಪ್ಪ ಭಗವಂತ.
ಅವ್ವ, ಸಿಕ್ತು ಬಹುಮಾನ ಅಕ್ಕ. ಅಕ್ಕ, ಇನ್ನೊಂದ್ಸಲ ನೀನು ನಿಮ್ಮ ಮನೆ ಹತ್ರ ಕರಿಬೇಡಿ ಅಕ್ಕ. ಏನು ನಿನ್ನ ಮಕ್ಕ ನೋಡ್ಕೊಂಡು ಬರ್ತಿದೆ ಪಾಪ ನಮ್ಮ ಅಕ್ಕಂತಾರ ಅಲ್ವಾ ಅಂತ. ಇನ್ಮೇಲೆ ನಿಮ್ಮ ಮನೆ ಹತ್ರನೂ ಬರಲ್ಲ, ಎಲ್ಲಿಗೂ ಬರಲ್ಲ ನಾನು. ಬೇಡ ಬೇಡ, ಈ ಥರ ಎಲ್ಲ ಅನ್ಸ್ಕೊಂಡು ಬರ್ಬೇಕಾ? ನಿಜವಾಗ್ಲೂ ಯಪ್ಪ ದೇವ್ರೆ, ನಿಜವಾಗ್ಲೂ ಸಖತ್ ಬೇಜಾರಾಗುತ್ತೆ ಅಕ್ಕ. ನಾನಂತೂ ನನ್ಗಳಿಗೂ ಇರಲ್ಲ, ಬರೋದು ಇಲ್ಲ ನೀನು. ಅಲ್ಲ ಕಣವ, ಅವಳು ಹಂಗಂತಾಳೆ ಅಂದ್ಬಿಟ್ಟು ನಾನೇನು ಅಂದಿದ್ದೀನ ನಿನಗೆ ಬರಬೇಡ ಅಂತ? ಅವಳು ಮಾತು ಕಟ್ಕೊಂಡು ಅವಳು ನೀವು ಬಂದಿಲ್ಲ ಅಂದರೆ ಅವಳಿಗೂ ಬೆಲೆ ಇದೆ ಅಂತ ಅನ್ಕೊಂಡ್ಬಿಡ್ತಾಳೆ ಅವಳು. ಸರಿಯಾ? ನೀನು ಆ ಥರ ಎಲ್ಲ ಇದು ಮಾಡ್ಕೊಬೇಡ ನೀನು, ನಾನು ಇರಲ್ವಾ? ಯಾರು ಏನು ಮಾತಾಡ್ತಾರೆ ನಾನು ನೋಡ್ತೀನಿ. ನೀನು ಯಾವ ಥರ ಮಾಮೂಲಿ ಬರ್ತೀಯ ಆಗಲೇ ಅದೇ ಥರ ಬಾ, ಓಕೆನಾ? ನಿಮ್ಗೆ ಗೊತ್ತಾಗಲ್ಲ ಬಿಡಿಯಕ್ಕ, ಅವ್ಳ ಕೈಲಿ ಒಂದು ಮಾತು ಅನ್ಸ್ಕೊಂಡು ಬಂದರೆ ನಮಗೆ ಬೆಲೆ ಇರಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.